ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ republic kannada, ನಾನು ನಾಗೇಂದ್ರ ಬಾಬು. ಕಾಂಗ್ರೆಸ್ ಪಾಳದಲ್ಲಿ ಡಿನ್ನರ್ ಪಾರ್ಟಿ ಬಲು ಜೋರಾಗಿ ಸದ್ದು ಮಾಡ್ತಾ ಇತ್ತು. ಅದಕ್ಕೆ ಕೌಂಟರನ್ನ ಕೊಡೋದಕ್ಕೆ DK Shivakumar ಅವರು ಕೂಡ ಪಾರ್ಟಿ ವಿಚಾರವಾಗಿ ಪ್ರಸ್ತಾಪ ಮಾಡಿದ್ದಾರೆ. ಸದ್ಯದಲ್ಲೇ ಬ್ರೇಕ್ಫಾಸ್ಟ್ ಮೀಟಿಂಗ್ಗೆ ಸಿದ್ಧತೆ ನಡೆಸ್ಕೊಳ್ತಿದ್ದಾರೆ ಅನ್ನೋ ಮಾಹಿತಿ ಸಿಕ್ಕಿದೆ. Belagavi ಯಲ್ಲಿ D C M D K Shivakumar ಅವರೇ ಬಾಂಬನ್ನು ಸಿಡಿಸಿದ್ದಾರೆ. ನಾನು ಅಧ್ಯಕ್ಷನಾದ ಮೇಲೆ ಮಾಡಿದ ಕೆಲಸಗಳ ವಿ ಟಿ ಪ್ಲೇ ಟೈಮ್ ನೋಡಿಕೊಂಡು ಡಿಸೈಡ್ ಮಾಡ್ತೀವಿ ಅಂತ DK Shivakumar ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಪುನರ್ರಚನೆ ಆದ ಬಳಿಕ ಸಚಿವ ಸಂಪುಟ ಪುನರ್ ವಿಸ್ತರಣೆ ಆದ್ರೆ Belagavi ಇನ್ನೊಂದು ಸಚಿವ ಸ್ಥಾನ ಕೊಡ್ತಾರೆ.
ಏನ್ ಹೇಳಿ?
ಸಚಿವ ಸಂಪುಟ ಪುನರ್ರಚನೆ ಆದ ಬಳಿಕ Belagavi ಇನ್ನೊಂದು ಸ್ಥಾನ ಏನಾದ್ರು?
ಬೆಳಗ್ಗೆ ಬ್ರೇಕ್ಫಾಸ್ಟ್ ಮೀಟಿಂಗ್ ಮಾತಾಡ್ತೀವಿ.
ನೀವು ಅಧ್ಯಕ್ಷರಾದ ಮೇಲೆ ಏನೇನು ಕಾರ್ಯವನ್ನು ಮಾಡಿದ್ರೆ ಅದನ್ನು ಭೇಟಿ ಮಾಡಿದ್ರು. ಸೊ ಅದನ್ನ ಕಾರ್ಯಕ್ರಮದಲ್ಲಿ ಎಲ್ಲ ಇವೆಲ್ಲ ವಿದ್ಯೆಗಳು ಪ್ರಸಾರ ಆಗ್ತದೆ.
ನಾವು ಟ್ರಯಲ್ ನೋಡ್ತಾ ಇದೀವಿ, ಯಾವ್ದು ಮಾಡಬೇಕು ಯಾವ್ದು ಬಿಡಬೇಕು ಅಂತ ಟೈಮ್ ನೋಡ್ತೀವಿ ನಾವು. ಸುಮ್ಮನೆ ಎಲ್ಲರೂ ಒಬ್ಬೊಬ್ರು ಒಂದೊಂದೆಲ್ಲ ಮಾಡಿ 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 ನಮ್ಮ ಸೋಷಿಯಲ್ ಮೀಡಿಯಾ ಅವ್ರು ಮಾಡಿದ್ದಾರೆ, ನಮ್ಮ K P C C social media ಮಾಡಿದ್ದಾರೆ, ಬೇರೆಯವರೆಲ್ಲ ಮಾಡಿದ್ದಾರೆ, ಸರ್ಕಾರದ್ದು ಇದೆ, ಎಲ್ಲರದ್ದು ಇದೆ. ಟೈಮ್ ನೋಡ್ಕೊಂಡು ನಾವು ಏನ್ ಬೇಕೋ ಅಷ್ಟು ಮಾತ್ರ ಮಾಡ್ತೀವಿ.
ಸಚಿವ ಸಂಪುಟ ಪುನರ್ ವಿಸ್ತರಣೆ ಆದ್ರೆ Belagavi ಇನ್ನೊಂದು ಸಚಿವ ಸ್ಥಾನ ಕೊಡ್ತಾರೆ.
ಏನ್ ಹೇಳಿ?
Belagavi ಯಲ್ಲಿದ್ದರೂ ಕೂಡ DK Shivakumar ಅವರು ಹಾಗೆ Satish Jarkiholi ಅವರು ಇಲ್ಲಿಯವರೆಗೂ ಕೂಡ ಭೇಟಿ ಮಾಡಿರಲಿಲ್ಲ. ಎಲ್ಲ ಒಂದ್ ಕಡೆ ಮುನಿಸಿತ್ತು ಅಂತ ಹೇಳಿ ಚರ್ಚೆಗಳಾಗ್ತಾ ಇತ್ತು. ಈ ನಡುವೆ ಮುನಿಸನ್ನ ಮರೆತು Satish Jarkiholi ಹಾಗೂ DK Shivakumar ಮುಖಾಮುಖಿಯಾಗಿದ್ದಾರೆ. ಅದು ಎರಡು ದಿನಗಳ ಬಳಿಕ ಮೊದಲ ಬಾರಿಗೆ Belagavi ಯಲ್ಲಿ ಇಬ್ಬರು ಭೇಟಿಯಾಗಿದ್ದಾರೆ. Belagavi ಯಲ್ಲಿ ಇದ್ರೂ ಕೂಡ ಒಬ್ರಿಗೊಬ್ರು ಮೀಟ್ ಆಗದಂತ ನಾಯಕರು ಇವತ್ತು ಇಬ್ರು ಸಂಜೆ ಮುಖಾಮುಖಿಯಾಗಿದ್ದಾರೆ. ಅಷ್ಟೇ ಅಲ್ಲ, ಹಸ್ತಲಾಘವ ಮಾಡಿದ್ದಾರೆ. ಗಾಂಧಿ ಭಾರತ ಸಮಾವೇಶ ಹಿನ್ನೆಲೆ ಆ ಸಿದ್ಧತೆಯನ್ನ ಪರಿಶೀಲನೆ ಮಾಡೋದಕ್ಕೆ ಅಂತ ಬಂದಾಗ ನೋಡಿ ದೃಶ್ಯಾವಳಿಯಲ್ಲಿ zameer ahamed ಅವರಿದ್ದಾರೆ, Satish Jarkiholi ಅವರಿದ್ದಾರೆ. ಆ ಅಲ್ಲಿ ಸಮಾವೇಶ ನಡೀತಾ ಸಮಾವೇಶದ ವಿಚಾರವಾಗಿ ಅದನ್ನ ಹೇಗೆ ಸಿದ್ಧತೆ ನಡೀತಾ ಇದೆ ಅಂತೇಳಿ ವೀಕ್ಷಣೆ ಮಾಡೋಕ್ಕೆ ಬಂದಂತ ಸಂದರ್ಭದಲ್ಲಿ ಇಬ್ಬರು ಮುಖಾಮುಖಿಯಾಗಿದ್ದಾರೆ. ಮುನಿಸನ್ನ ಮರೆತು ಇಬ್ಬರು ಪರಸ್ಪರ ಮಾತಾಡಿದ್ದಾರೆ. zameer ahamed khan ಅವರು ಮಿರ್ಚಿ ಬಜ್ಜಿ ತಿನ್ನಿಸಿದ್ದಾರೆ ನೋಡಿ ಇಲ್ಲಿ DK Shivakumar ಅವ್ರಿಗೆ. Belagavi ಯ ಸಿ ಪಿ ಎಡ್ ಮೈದಾನದಲ್ಲಿ ಸಮಾವೇಶದ ಪರಿಶೀಲನೆಗೆ ಬಂದಂತ ಸಂದರ್ಭದಲ್ಲಿ ಇಬ್ಬರು ಪಕ್ಕ ಪಕ್ಕದಲ್ಲಿ ಕೂತು ಮಾತಾಡ್ತಿದ್ದಾರೆ, ಸಂದೇಶ ಕೊಟ್ಟಿದ್ದಾರೆ, ನಮ್ಮಿಬ್ಬರಲ್ಲಿ ಯಾವುದೇ ರೀತಿಯಾದಂಥ ಮುನಿಸಿಲ್ಲ ಅಂತೇಳಿ. ಈ ನಡುವೆ zameer ahamed khan ಅವರು ಒಂದು ಮಿರ್ಚಿಯನ್ನ ಕೊಡ್ತಾರೆ ಅವ್ರಿಗೆ, ಮಿರ್ಚಿ ಬಜ್ಜಿ, ಸಾರಿ ಮಿರ್ಚಿ ಮಿರ್ಚಿ ಬಜ್ಜಿ ಕೊಡ್ತಾರೆ ಅವ್ರಿಗೆ. ಆ ಬಜ್ಜಿಯನ್ನ ಕೂಡ ನೋಡಿ ತಿಂತಾರೆ DK Shivakumar ಅವರು. DK Shivakumar ಅವರು ಬರೋದಕ್ಕಿಂತ ಮುಂಚಿತವಾಗಿ Satish Jarkiholi ಅವರು ಕೂಡ ಬಂದಿದ್ರು. ನೋಡಿ ಇಲ್ಲಿ ಮಿರ್ಚಿ ಬಜ್ಜಿ.
ವೇದಿಕೆಯಲ್ಲಿ ಕೂತ್ಕೊಂಡವು.
ಈಗ
ನೋಡಿ ಈಗ ಇಬ್ರು ಮಾತಾಡ್ತಾರೆ ನೋಡಿ. ಒಂದು ಕಡೆ ನಿಮಗೆ ಸಮಾವೇಶದ ಸಿದ್ಧತೆ ಪರಿಶೀಲನೆ ಮಾಡ್ತಾ ಇರುವಂತ ದೃಶ್ಯ, ಮತ್ತೊಂದು ಕಡೆ ಇಬ್ರು ಅಕ್ಕಪಕ್ಕದಲ್ಲೇ ಕೂತಿದ್ದಾರೆ, ಇಬ್ಬರು ಮಾತಾಡ್ಕೊಳ್ತಾರೆ. ಆ ಮೂಲಕ ಇಬ್ಬರ ನಡುವೆ ಇದ್ದಂಥ ಮುನಿಸು ಮರೆ ಆಗಿದ್ಯಾ ಅನ್ನೋ ಚರ್ಚೆ ಈಗ ಹೊಸದಾಗಿ ಹುಟ್ಟಿಕೊಂಡಿದೆ. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ republic kannada, ನಾನು ನಾಗೇಂದ್ರ ಬಾಬು. ಕಾಂಗ್ರೆಸ್ ಪಾಳದಲ್ಲಿ ಡಿನ್ನರ್ ಪಾರ್ಟಿ ಬಲು ಜೋರಾಗಿ ಸದ್ದು ಮಾಡ್ತಾ ಇತ್ತು. ಅದಕ್ಕೆ ಕೌಂಟರ್ ಅನ್ನ ಕೊಡೋದಕ್ಕೆ DK Shivakumar ಅವರು ಕೂಡ ಪಾರ್ಟಿ ವಿಚಾರವಾಗಿ ಪ್ರಸ್ತಾಪ ಮಾಡಿದ್ದಾರೆ. ಸದ್ಯದಲ್ಲೇ ಬ್ರೇಕ್ಫಾಸ್ಟ್ ಮೀಟಿಂಗ್ಗೆ ಸಿದ್ಧತೆ ನಡೆಸ್ಕೊಳ್ತಿದ್ದಾರೆ ಅನ್ನೋ ಮಾಹಿತಿ ಸಿಕ್ಕಿದೆ. Belagavi ಯಲ್ಲಿ D C M D K Shivakumar ಅವರೇ ಬಾಂಬನ್ನ ಸಿಡಿಸಿದ್ದಾರೆ. ನಾನು ಅಧ್ಯಕ್ಷನಾದ ಮೇಲೆ ಮಾಡಿದ ಕೆಲಸಗಳ ವಿ ಟಿ ಪ್ಲೇ ಟೈಮ್ ನೋಡಿಕೊಂಡು ಡಿಸೈಡ್ ಮಾಡ್ತೀವಿ ಅಂತ DK Shivakumar ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಪುನರ್ರಚನೆ ಆದ ಬಳಿಕ ಸಚಿವ ಸಂಪುಟ ಪುನರ್ ವಿಸ್ತರಣೆ ಆದ್ರೆ Belagavi ಇನ್ನೊಂದು ಸಚಿವ ಸ್ಥಾನ ಕೊಡ್ತೀವಿ.
ಏನ್ ಹೇಳಿ?
ಸಚಿವ ಸಂಪುಟ ಪುನರ್ರಚನೆ ಆದ ಬಳಿಕ Belagavi ಇನ್ನೊಂದು ಸ್ಥಾನ ಏನಾದ್ರು?
ಬೆಳಗ್ಗೆ ಬ್ರೇಕ್ಫಾಸ್ಟ್ ಮೀಟಿಂಗ್ ಮಾತಾಡ್ತೀವಿ.
ಸೊ ಅಧ್ಯಕ್ಷರಾದ ಮೇಲೆ ಏನೇನು ಕಾರ್ಯವನ್ನು ಮಾಡಿದ್ರೆ ಅದನ್ನು ಭೇಟಿ ಮಾಡಿದ್ರು. ಸೊ ಅದನ್ನ ಕಾರ್ಯಕ್ರಮದಲ್ಲಿ ಎಲ್ಲ ಇವೆಲ್ಲ ವಿದ್ಯೆಗಳು ಪ್ರಸಾರ ಆಗುತ್ತೆ.
ನಾವು ಟ್ರಯಲ್ ನೋಡ್ತಾ ಇದೀವಿ, ಯಾವ್ದು ಮಾಡಬೇಕು ಯಾವ್ದು ಬಿಡಬೇಕು ಅಂತ ಟೈಮ್ ನೋಡ್ತೀವಿ ನಾವು. ಸುಮ್ಮನೆ ಎಲ್ಲರೂ ಒಬ್ಬೊಬ್ರು ಒಂದೊಂದೆಲ್ಲ ಮಾಡಿ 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 ನಮ್ಮ ಸೋಷಿಯಲ್ ಮೀಡಿಯಾವ್ರು ಮಾಡಿದ್ದಾರೆ, ನಮ್ಮ K P C C social media ಮಾಡಿದ್ದಾರೆ, ಬೇರೆಯವರೆಲ್ಲ ಮಾಡಿದ್ದಾರೆ, ಸರ್ಕಾರದ್ದು ಇದೆ, ಎಲ್ಲರದ್ದು ಇದೆ. ಟೈಮ್ ನೋಡ್ಕೊಂಡು ನಾವು ಏನ್ ಬೇಕೋ ಅಷ್ಟು ಮಾತ್ರ ಮಾಡ್ತೀವಿ.
ಸಚಿವ ಸಂಪುಟ ಪುನರ್ ವಿಸ್ತರಣೆ ಆದ್ರೆ Belagavi ಇನ್ನೊಂದು ಸಚಿವ ಸ್ಥಾನ ಕೊಡ್ತೀವಿ.
ಏನ್ ಹೇಳಿ?
Belagavi ಯಲ್ಲಿದ್ದರೂ ಕೂಡ DK Shivakumar ಅವರು ಹಾಗೆ Satish Jarkiholi ಅವರು ಇಲ್ಲಿಯವರೆಗೂ ಕೂಡ ಭೇಟಿ ಮಾಡಿರಲಿಲ್ಲ. ಎಲ್ಲ ಒಂದ್ ಕಡೆ ಮುನಿಸಿತ್ತು ಅಂತ ಹೇಳಿ ಚರ್ಚೆಗಳಾಗ್ತಾ ಇತ್ತು. ಈ ನಡುವೆ ಮುನಿಸನ್ನ ಮರೆತು Satish Jarkiholi ಹಾಗೂ DK Shivakumar ಮುಖಾಮುಖಿಯಾಗಿದ್ದಾರೆ. ಅದು ಎರಡು ದಿನಗಳ ಬಳಿಕ ಮೊದಲ ಬಾರಿಗೆ Belagavi ಯಲ್ಲಿ ಇಬ್ಬರು ಭೇಟಿಯಾಗಿದ್ದಾರೆ. Belagavi ಯಲ್ಲಿದ್ರೂ ಕೂಡ ಒಬ್ರಿಗೊಬ್ರು ಮೀಟ್ ಆಗದಂತ ನಾಯಕರು ಇವತ್ತು ಇಬ್ರು ಸಂಜೆ ಮುಖಾಮುಖಿಯಾಗಿದ್ದಾರೆ. ಅಷ್ಟೇ ಅಲ್ಲ, ಹಸ್ತಲಾಘವ ಮಾಡಿದ್ದಾರೆ. ಗಾಂಧಿ ಭಾರತ ಸಮಾವೇಶ ಹಿನ್ನೆಲೆ ಆ ಸಿದ್ಧತೆಯನ್ನ ಪರಿಶೀಲನೆ ಮಾಡೋದಕ್ಕೆ ಅಂತ ಬಂದಾಗ ನೋಡಿ ದೃಶ್ಯಾವಳಿಯಲ್ಲಿ zameer ಅಹಮದ್ ಅವರಿದ್ದಾರೆ, Satish Jarkiholi ಅವರಿದ್ದಾರೆ. ಆ ಅಲ್ಲಿ ಸಮಾವೇಶ ನಡೀತಾ ಸಮಾವೇಶದ ವಿಚಾರವಾಗಿ ಅದನ್ನ ಹೇಗೆ ಸಿದ್ಧತೆ ನಡೀತಾ ಇದೆ ಅಂತೇಳಿ ವೀಕ್ಷಣೆ ಮಾಡೋಕ್ಕೆ ಬಂದಂತ ಸಂದರ್ಭದಲ್ಲಿ ಇಬ್ಬರು ಮುಖಾಮುಖಿಯಾಗಿದ್ದಾರೆ. ಮುನಿಸನ್ನ ಮರೆತು ಇಬ್ಬರು ಪರಸ್ಪರ ಮಾತಾಡಿದ್ದಾರೆ. zameer ahamed khan ಅವರು ಮಿರ್ಚಿ ಬಜ್ಜಿ ತಿನ್ನಿಸಿದ್ದಾರೆ ನೋಡಿ ಅಲ್ಲಿ DK Shivakumar ಅವ್ರಿಗೆ. Belagavi ಯ ಸಿ ಪಿ ಐ ಮೈದಾನದಲ್ಲಿ ಸಮಾವೇಶದ ಪರಿಶೀಲನೆಗೆ ಬಂದಂತ ಸಂದರ್ಭದಲ್ಲಿ ಇಬ್ಬರು ಪಕ್ಕ ಪಕ್ಕದಲ್ಲಿ ಕೂತು ಮಾತಾಡ್ತಿದ್ದಾರೆ, ಸಂದೇಶ ಕೊಟ್ಟಿದ್ದಾರೆ, ನಮ್ಮಿಬ್ಬರಲ್ಲಿ ಯಾವುದೇ ರೀತಿಯಾದಂಥ ಮುನಿಸಿಲ್ಲ ಅಂತೇಳಿ. ಈ ನಡುವೆ zameer ahamed khan ಅವರು ಒಂದು ಮಿರ್ಚಿಯನ್ನ ಕೊಡ್ತಾರೆ ಅವ್ರಿಗೆ.
ಮಿರ್ಚಿ ಬಜ್ಜಿ, ಸಾರಿ ಮಿರ್ಚಿ ಮಿರ್ಚಿ ಬಜ್ಜಿ ಕೊಡ್ತಾರೆ ಅವ್ರಿಗೆ. ಆ ಬಜ್ಜಿಯನ್ನು ಕೂಡ ನೋಡಿ ತಿಂತಾರೆ DK Shivakumar ಅವರು. DK Shivakumar ಅವರು ಬರೋದಕ್ಕಿಂತ ಮುಂಚಿತವಾಗಿ Satish Jarkiholi ಅವರು ಕೂಡ ಬಂದಿದ್ರು. ನೋಡಿ ಇಲ್ಲಿ ಮಿರ್ಚಿ ಬಜ್ಜಿ ವೇದಿಕೆಯಲ್ಲಿ ಕುತ್ಕೊಂಡವು.
ಈಗ
ನೋಡಿ ಈಗ ಇಬ್ರು ಮಾತಾಡ್ತಾರೆ. ನೋಡಿ, ಒಂದು ಕಡೆ ನಿಮಗೆ ಸಮಾವೇಶದ ಸಿದ್ಧತೆ ಪರಿಶೀಲನೆ ಮಾಡ್ತಾ ಇರುವಂತ ದೃಶ್ಯ, ಮತ್ತೊಂದು ಕಡೆ ಇಬ್ರು ಅಕ್ಕಪಕ್ಕದಲ್ಲೇ ಕೂತಿದ್ದಾರೆ, ಇಬ್ರು ಮಾತಾಡ್ಕೊಳ್ತಾರೆ. ಆ ಮೂಲಕ ಇಬ್ಬರ ನಡುವೆ ಇದ್ದಂಥ ಮುನಿಸು ಮರೆ ಆಗಿದ್ಯಾ ಅನ್ನೋ ಚರ್ಚೆ ಈಗ ಹೊಸದಾಗಿ ಹುಟ್ಟಿಕೊಂಡಿದೆ. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ republic kannada, ನಾನು ನಾಗೇಂದ್ರ ಬಾಬು. ಕಾಂಗ್ರೆಸ್ ಪಾಳದಲ್ಲಿ ಡಿನ್ನರ್ ಪಾರ್ಟಿ ಬಲು ಜೋರಾಗಿ ಸದ್ದು ಮಾಡ್ತಾ ಇತ್ತು. ಅದಕ್ಕೆ ಕೌಂಟರ್ ಅನ್ನ ಕೊಡೋದಕ್ಕೆ DK Shivakumar ಅವರು ಕೂಡ ಪಾರ್ಟಿ ವಿಚಾರವಾಗಿ ಪ್ರಸ್ತಾಪ ಮಾಡಿದ್ದಾರೆ. ಸದ್ಯದಲ್ಲೇ ಬ್ರೇಕ್ಫಾಸ್ಟ್ ಮೀಟಿಂಗ್ಗೆ ಸಿದ್ಧತೆ ನಡೆಸ್ಕೊಳ್ತಿದ್ದಾರೆ ಅನ್ನೋ ಮಾಹಿತಿ ಸಿಕ್ಕಿದೆ. Belagavi ಯಲ್ಲಿ D C M D K Shivakumar ಅವರೇ ಬಾಂಬನ್ನು ಸಿಡಿಸಿದ್ದಾರೆ. ನಾನು ಅಧ್ಯಕ್ಷನಾದ ಮೇಲೆ ಮಾಡಿದ ಕೆಲಸಗಳ ವಿ ಟಿ ಪ್ಲೇ ಟೈಮ್ ನೋಡಿಕೊಂಡು ಡಿಸೈಡ್ ಮಾಡ್ತೀವಿ ಅಂತ DK Shivakumar ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಪುನರ್ರಚನೆ ಆದ ಬಳಿಕ ಸಚಿವ ಸಂಪುಟ ಪುನರ್ ವಿಸ್ತರಣೆ ಆದ್ರೆ Belagavi ಇನ್ನೊಂದು ಸಚಿವ ಸ್ಥಾನ ಕೊಡ್ತೀವಿ.
ಏನ್ ಹೇಳಿ?
ಸಚಿವ ಸಂಪುಟ ಪುನರ್ರಚನೆ ಆದ ಬಳಿಕ Belagavi ಇನ್ನೊಂದು ಸ್ಥಾನ ಏನಾದ್ರು?
ಬೆಳಗ್ಗೆ ಬ್ರೇಕ್ಫಾಸ್ಟ್ ಮೀಟಿಂಗ್ ಅಲ್ಲಿ ಮಾತಾಡ್ತೀನಿ.
ಸೊ ಅಧ್ಯಕ್ಷರಾದ ಮೇಲೆ ಏನೇನು ಕಾರ್ಯವನ್ನು ಮಾಡಿದ್ರೆ, ಅದನ್ನು ಭೇಟಿ ಮಾಡಿದ್ರು. ಸೊ ಅದನ್ನ ಕಾರ್ಯಕ್ರಮದಲ್ಲಿ ಎಲ್ಲ ಇವೆಲ್ಲ ವಿದ್ಯೆಗಳು ಪ್ರಸಾರ ಆಗುತ್ತೆ.
ನಾವು ಟ್ರಯಲ್ ನೋಡ್ತಾ ಇದೀವಿ, ಯಾವ್ದು ಮಾಡಬೇಕು ಯಾವ್ದು ಬಿಡಬೇಕು ಅಂತ ಟೈಮ್ ನೋಡ್ತೀವಿ ನಾವು. ಸುಮ್ಮನೆ ಎಲ್ಲರೂ ಒಬ್ಬೊಬ್ರು ಒಂದೊಂದೆಲ್ಲ ಮಾಡಿ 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 ನಮ್ಮ ಸೋಷಿಯಲ್ ಮೀಡಿಯಾವ್ರು ಮಾಡಿದ್ದಾರೆ, ನಮ್ಮ K P C C social media ಮಾಡಿದ್ದಾರೆ, ಬೇರೆಯವರೆಲ್ಲ ಮಾಡಿದ್ದಾರೆ, ಸರ್ಕಾರದ್ದು ಇದೆ, ಎಲ್ಲರದ್ದು ಇದೆ. ಟೈಮ್ ನೋಡ್ಕೊಂಡು ನಾವು ಏನ್ ಬೇಕೋ ಅಷ್ಟು ಮಾತ್ರ ಮಾಡ್ತೀವಿ.
ಸಚಿವ ಸಂಪುಟ ಪುನರ್ ವಿಸ್ತರಣೆ ಆದ್ರೆ Belagavi ಇನ್ನೊಂದು ಸಚಿವ ಸ್ಥಾನ ಕೊಡ್ತೀವಿ.
ಏನ್ ಹೇಳಿ?